Hello, good afternoon. ನಾನು ಇವತ್ತು ನಿಮ್ಗೆಲ್ಲರಿಗೂ ಹೇಗೆ ಚಿಕನ್ ಸಾಂಬಾರ್ ಮಾಡೋದಂತ ತೋರ್ಸ್ಕೊಡ್ತಿದೀನಿ. ಒಂದೂವರೆ ಕೆಜಿ ಅಷ್ಟು ಬೈಲರ್ ಚಿಕನ್ ತಗೊಂಡಿದ್ದೀನಿ. ಚೆನ್ನಾಗಿ ತೊಳಿಬೇಕು, ಎರಡರಿಂದ ಮೂರ್ ಸರಿ ತೊಳಿಬೇಕು. ನಾನ್ ಇವಾಗ ಮಾಡ್ತಿರೋ ಈ ರೆಸಿಪಿನ ನಿಮಗ್ ಶೇರ್ ಮಾಡ್ತಾ ಇದ್ದೀನಿ. ಚಿಕನ್ ತೊಳ್ದಾಗಿದೆ. ತೊಳ್ದಿರೋ ಚಿಕನ್ ನ ಕುಕ್ಕರ್ ಒಳಗಡೆ ಹಾಕೊಂಡಿದೀನಿ. ಈಸ್ಟರ್ನ್ ಚಿಕನ್ ಪೌಡರ್ ನ ನಾನ್ ಯೂಸ್ ಮಾಡೋದು. ಐವತ್ತು ಗ್ರಾಮ್ ಅಷ್ಟು ಹಾಕಿದ್ರೆ ಸಾಕು. ಮನೇಲೆ ಮಾಡಿರೋ ಧನಿಯಾ ಪುಡಿನ ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟು ತಗೊಂಡಿದೀನಿ. ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾನು ಈಗ್ಲೇ ಹಾಕೋಬಿಡ್ತೀನಿ. ಮಧ್ಯದಲ್ಲಿ ಎಲ್ಲೂ ನಾನು ಮತ್ತೆ ಈ ತಣ್ಣೀರ್ನ ಮಿಕ್ಸ್ ಮಾಡಲ್ಲ. ಚಿಕನ್ ಮಸಾಲಾ ಪೌಡರ್ ಮತ್ತೆ ಧನಿಯಾ ಮಸಾಲಾ ಪುಡಿ ಪೂರ್ತಿ ಎರಡೂನು ಚಿಕನ್ಗೆ ನೀಟಾಗಿ ಬೆರ್ಸ್ಕೋಬೇಕು. ಚೆನ್ನಾಗಿ ನನ್ಗೆ ಎಷ್ಟು ಅದಕ್ ಬೇಕೋ ಈಗ್ಲೇ ಬೆರ್ಸ್ಕೊಬಿಡ್ತೀನಿ. ಉಪ್ಪನ್ನು ಅಷ್ಟೇ ನಾನು ಈಗ್ಲೇ ಹಾಕೋಬಿಡ್ತೀನಿ, ಮತ್ತೆ ಮಧ್ಯದಲ್ಲಿ ಎಲ್ಲೂ ಹಾಕೋಕ್ ಹೋಗಲ್ಲ. ಈಗ ಕುಕ್ಕರ್ನ ಒಲೆ ಮೇಲೆ ಇಡ್ತಿದ್ದೀನಿ. ನಾನ್ ಬೈಲರ್ ಚಿಕನ್ ಆಗಿರೋದ್ರಿಂದ ಒಂದ್ ಎರಡ್ ಸರಿ ಕೂಗಿಸ್ಕೊಂಡ್ರೆ ಸಾಕು. ಎರಡ್ ಸಲ ಕೂಗೋಷ್ಟ್ರಲ್ಲಿ ಮಸಾಲಾನ ರೆಡಿ ಮಾಡ್ಕೊಬಿಡೋಣ. ಮಸಾಲಕ್ಕೆ ನಾನು ಈರುಳ್ಳಿ, ಚಕ್ಕೆ, ಲವಂಗ, ಒಣಮೆಣ್ಸಿನ್ಕಾಯಿ ಅಂದ್ರೆ ಒಂದ್ ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ಸಾಕು. ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಪ್ರೇಟ್ ಆಗಿ ಕಾಯ್ನಾರ್ ತುರ್ದಿಟ್ಕೊಂಡಿದೀನಿ. ಇದೆಲ್ಲಾನು ಫಸ್ಟ್ ನಾನು ಇವಾಗ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡೋದಕ್ಕೆ ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿದ್ರೆ ಸಾಕು. ಒಂದೂವರೆ ಕೆಜಿ ಚಿಕನ್ಗೆ ಒಂದು ಸಣ್ಣ ಬೆಳ್ಳುಳ್ಳಿ ಮತ್ತೆ ಒಂದ್ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಎಲ್ಲ ಫ್ರೈ ಮಾಡ್ಕೋತಿದ್ದೀನಿ. ಫಸ್ಟ್ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಈಗ ಬೆಳ್ಳುಳ್ಳಿನೂ ಹಾಕ್ತಾ ಇದ್ದೀನಿ. ಶುಂಠಿ ಹಾಕಿದೀನಿ. ಮತ್ತೆ ಉಳ್ದಿರೋದು ಚಕ್ಕೆ, ಲವಂಗ ಮತ್ತೆ ಒಣಮೆಣ್ಸಿನ್ಕಾಯಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಇವಾಗ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗೋಷ್ಟ್ರಲ್ಲಿ ಒಂದು ಫುಲ್ ಟೊಮೊಟೊನ, ಚಿಕ್ಕದು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಅದ್ರ ಜೊತೆಗೇನೆ ಈ ಟೊಮೊಟೊನ ಹಾಕ್ಬಿಟ್ಟು ಇನ್ನೂ ಒಂದ್ಸರಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ನೀಟಾಗಿ ಹೋದ್ರೇನೆ ನಮ್ಗೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರೋದು. ಸ್ವಲ್ಪ ಪುದೀನಾನು ಇದ್ರೊಳಗಡೆನೆ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋತೀನಿ. ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದೀನಿ. ಫ್ರೈ ಮಾಡಿರೋದು ಸ್ವಲ್ಪ ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ ಒಂದು ಜಾರಲ್ಲಿ ಮತ್ತೆ ಕಾಯಿ ತುರಿ, ನಾವೇನ್ ಫ್ರೈ ಮಾಡಿಟ್ಟಿರ್ತೀವಿ ಇದನ್ನೆಲ್ಲಾನು ತಗೊಂಡು ಜಾರೊಳಗಡೆ ಹಾಕೋಬೇಕು. ಆರದ್ಮೇಲೆ ರುಬ್ಬೇಕು. ರುಬ್ಬೋದಕ್ಕೆ ಫಸ್ಟ್ ಒಂದೇ ಒಂದ್ ಸ್ವಲ್ಪ ನೀರ್ನ ಹಾಕೋತಾ ಇದೀನಿ. ನೀರ್ನ ಹಾಕದ್ಮೇಲೆ ರುಬ್ಬಣ ಬನ್ನಿ, ತೋರಿಸ್ತೀನಿ. ಮತ್ತೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ರುಬ್ಬಣ. ಈ ತರ ಆಗಿರತ್ತೆ. ಇನ್ನೂ ಒಂದ್ ಸ್ವಲ್ಪ ನೀರ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಗ್ರೈಂಡ್ ಆಗತ್ತೆ.
ಮಸಾಲಾನ ತೆರಿ ತೆರಿಯಾಗಿ ರುಬ್ಕೋಬಾರ್ದು, ಪೂರ್ತಿ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ನೋಡಿ, ನಾನ್ ರುಬ್ಬಿರೋ ಮಸಾಲ ಎಷ್ಟು ಚೆನ್ನಾಗ್ ಬಂದಿದೆ. ಇಷ್ಟೇ ಮಸಾಲ ರೆಡಿ ಮಾಡ್ಕೊಳ್ಳೋದು. ಕುಕ್ಕರ್ ಇನ್ನು ಅದು ಇನ್ನೂ ಕೂಗಿಲ್ಲ, ಎರಡ್ ಕೂಗ್ ಕೂಗೋ ಅಷ್ಟ್ರಲ್ಲಿ ಮಧ್ಯಾಹ್ನ ಆಗೇ ಬಿಡ್ತು. ಆ ಊಟಕ್ಕೆ ಅಕ್ಕಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ನ ಮಾಡ್ಕೋತಾ ಇದೀನಿ. ಒಂದ್ ಕಡೆ ಅನ್ನಕ್ಕೆ ಇಡ್ತಾ ಇದ್ದೀನಿ, ಇನ್ನೊಂದ್ ಕಡೆ ಕುಕ್ಕರ್ ಕೂಗ್ತಿದೆ. ಎರಡ್ ಕೂಗ್ ಕೂಗಿದ್ರೆ ಸಾಕು. ಚಿಕನ್ನ ಹೊರ್ಗಡೆಯಿಂದ ತರೋದ್ರಿಂದ ನಮ್ಮ ಮನೆಯಲ್ಲಿ ಸಾಂಬಾರ್ಗೆ ಚಾಕನ ಬಿಸಿ ಮಾಡಿ ಸಾಂಬಾರ್ಗೆ ಇಡ್ತಾರೆ ಮಸಾಲ ಹಾಕೋಕು ಮುಂಚೆ. ತೋರಿಸ್ತೀನಿ ನೋಡಿ, ಆಗ ಏನೇ ದೃಷ್ಟಿ ಇದ್ರೂ ಹೋಗ್ಬಿಡುತ್ತೆ. ಇದನ್ನ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋದು, ಸೊ ನಾನು ಅದನ್ನೇ ಫಾಲೋ ಮಾಡ್ತಿರ್ತೀನಿ. ನೋಡಿ, ಆ ಚಾಕಾಗೆ ಇವಾಗ ಒಂದ್ ಪೀಸ್ ಅಂಟ್ಕೊಂಡಿರುತ್ತಲ್ಲ, ಇದೇ ದೃಷ್ಟಿ ಅಂತೆ. ಅದನ್ನ ತೆಗ್ದು ಆಚೆ ಬಿಸಾಕ್ತಾರೆ. ಈಗ ನಾನ್ ರುಬ್ಕೊಂಡಿರೋ ಮಸಾಲಾನ ಕೂಗಿರೋ ಅಂತ ಚಿಕನ್ ಜೊತೆಗೆ ಬೆರ್ಸ್ಕೋಬೇಕು. ನೀಟಾಗಿ ಬೆರ್ಸ್ಕೋತೀನಿ ನೋಡಿ, ನಾನು ಎಷ್ಟು ಚೆನ್ನಾಗಿ ಬೆರ್ಸ್ಕೋತೀನಿ ಅಂತ. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನನ ಮಸಾಲೆ ಎಲ್ಲ ಹಾಕದ್ಮೇಲೆ ಈಗ ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬಾ ಚೆನ್ನಾಗ್ ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಕೂಡ ಮತ್ತೆ ಎರಡ್ ಕೂಗ್ ಕೂಗಿಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಸಾಂಬಾರ್ ಆಗ್ಬಿಡತ್ತೆ. ಎರಡ್ ಕೂಗ್ ಕೂಗೋ ಅಷ್ಟ್ರಲ್ಲಿ ಮಧ್ಯಾಹ್ನ ಊಟಕ್ಕೆ ಮುದ್ದೆ ಬೇರೆ ಮಾಡ್ಕೋಬೇಕು. ತೋರಿಸ್ತೀನಿ ನಿಮಗೆ ರಾಗಿ ಮುದ್ದೆ ಜೊತೆ ಈ ಸಾಂಬಾರ್ ಎಷ್ಟು ಚೆನ್ನಾಗ್ ಬರುತ್ತೆ ಅಂತ ನೋಡಿ. ಮುದ್ದೆ ಮಾಡೋಣ ಈಗ. ನಾನ್ ಮೂರ್ ಜನಕ್ ಮುದ್ದೆ ಮಾಡ್ತಿರೋದು ಒನ್ ಟೈಮ್ಗೆ. ಸೊ ಒಂದ್ ಬಟ್ಲ ಹಸಿಟ್ಟನ್ನ ನಾನು ಇವಾಗ ಕುದಿಯೋ ನೀರೊಳಗಡೆ ಹಾಕೋತಾ ಇದ್ದೀನಿ. ಇನ್ನೊಂದ್ ಕಡೆ ಸಾಂಬಾರ್ ಕೂಡ ರೆಡಿ ಆಗ್ತಾ ಇದೆ. ನಿಮಗ್ ಕೂಗ್ತಿರೋದ್ ಕೇಳಿಸ್ತಿರ್ಬೋದು. ಈ ಮುದ್ದೆನ ಚೆನ್ನಾಗಿ ನಾದ್ಕೋಬೇಕು. ನಿಮಗೆಲ್ಲರಿಗೂ ಮುದ್ದೆ ಮಾಡೋದ್ ಗೊತ್ತಿದೆ ಅಂತ ಅನ್ಕೊಂತೀನಿ. ನಮ್ಮನೆಯಲ್ಲಿ ನನ್ಗೆ ಅಷ್ಟು ಚೆನ್ನಾಗ್ ಮುದ್ದೆ ಮಾಡಕ್ ಬರಲ್ಲ, ಆದ್ರೂ ಇತ್ತೀಚೆಗೆ ತುಂಬಾ ಚೆನ್ನಾಗ್ ಕಲಿತಾ ಇದೀನಿ ಮುದ್ದೆ ಹೇಗ್ ಮಾಡೋದು ಅಂತ. ಚೆನ್ನಾಗಿ ನಾದ್ಕೋಬೇಕು ಅಷ್ಟೇ. ಮುದ್ದೆನ ನಾವ್ ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಆಗಿ ಬರುತ್ತೆ, ಮತ್ತೆ ತೆಳುವಾಗಿ ಬರುತ್ತೆ. ನನಗ್ ಸ್ವಲ್ಪ ತೆಳು ಮುದ್ದೆನೆ ಇಷ್ಟ ಆಗೋದು. ನಮ್ದು ರಾಗಿ ಊರ್ ಕಡೆ ಬೆಳ್ದಿರೋದ್ರಿಂದ ಮಾಡ್ತಿರುವಾಗ್ಲೇನೆ ತುಂಬಾ ಚೆನ್ನಾಗಿ ರಾಗಿ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಹೊಗೆ ತಪ್ಲೆಯಿಂದ ಹಾಗೆ ಆಚೆಗಡೆ ಬರ್ತಾ ಇದೆ. ನಾದದ್ ಮೇಲೆ ಮತ್ತೆ ಇದನ್ನ ಇನ್ನೊಂದ್ಸರಿ ಬೇಯಿಸ್ಬೇಕು. ಅದು ಚೆನ್ನಾಗಿ ಬೆಂದಾದ್ಮೇಲೆ ತೊಳಸ್ಕೊಳ್ಳೋದಷ್ಟೇನೆ. ನೋಡಿ, ನಾನ್ ತೊಳಸ್ತೀನಿ.
ಮುದ್ದೆ ತೊಳಸಿ ಆಯ್ತು. ಮುದ್ದೆ, ಸಾಂಬಾರ್, ಅನ್ನ ಮೂರು ರೆಡಿ ಇದೆ. ಸರ್ವ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರ್ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ, ವಿಷಲ್ ಬಿಡ್ತೀನಿ. ನೋಡಿದ್ರ ನಾನ್ ಮಾಡಿರೋ ಈ ಚಿಕನ್ ಸಾಂಬಾರ್ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮನೆಯಲ್ಲಿರೋರ್ಗೆ ಖಂಡಿತವಾಗ್ಲೂ ಈ ತರ ಮಾಡಿ ಕೊಟ್ರೆ ಒಂದ್ರಿಂದ ಎರಡ್ ಮುದ್ದೆ ಅಂತೂ ತಿನ್ನೋದ್ ಗ್ಯಾರಂಟಿ. I hope ನಿಮ್ಮೆಲ್ಲರಿಗೂ ಈ ಸಾಂಬಾರ್ ತುಂಬಾ ಇಷ್ಟ ಆಗಿರುತ್ತೆ ಅಂತ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.